ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲ ಗ್ರಾಮದ ಮುಖಂಡರುಗಳು, ಎಲ್ಲ ಗ್ರಾಮದ ಎಲ್ಲ ಯುವಕರು ಎಲ್ಲರೂ ಸಹಕಾರದಿಂದ ಈ ಥರ ನಡೀತೈತೆ.
ಪುರಾತನ ಕಾಲದ ಇದು ಭಕ್ತಿ ಅನ್ನೋದೊಂದು ಜಾಸ್ತಿ ಐತೆ. ಆಂಜನೇಯ ಸ್ವಾಮಿ, ನಂದಿಕೇಶ್ವರ ಸ್ವಾಮಿ ಇವು ಇವ್ರ ಮುಖಾಂತರೊಳಗೆ ಕಟ್ಟಿದ್ದೆಲ್ಲ ಇದು ಭಾಳ ಐತೆ ಇದು.
ನಮ್ಮ ಮಾಜಿ ಮುಕ್ ಮಂತ್ರಿಗಳಾದಂಥ ಶ್ರೀ ಬಸವರಾಜ್ ಅವರು ಹಾಗೂ ಅವರ ಸಹೋದರ ಶ್ರೀ ಗಣೇಶ್ರವರು ಹಾಗೂ ಬೈರತಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಸೇರಿ ಈ ದೇವಾಲಯವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ.
ಶಿವ ಶಿವ ಎಂದರೆ ಭಯವಿಲ್ಲ, ಶಿವ ನಾಮಕ್ಕೆ ಸಾಟಿ ಬೇರಿಲ್ಲ. ಬೆಂಗಳೂರಿನ ವಿವಿಧೆಡೆ ಶ್ರದ್ಧಾಭಕ್ತಿಯಿಂದ ಮಹಾಶಿವರಾತ್ರಿಯನ್ನ ಆಚರಿಸಲಾಯಿತು. ಶಿವನ ಭಕ್ತರು ಹಬ್ಬದ ಪ್ರಯುಕ್ತ ಉಪವಾಸ ಕೈಗೊಂಡರು. ಶಿವನ ದೇಗುಲಗಳಲ್ಲಿ ವಿಶೇಷ ಪೂಜೆ, ಹೋಮ ಆಯೋಜಿಸಲಾಗಿತ್ತು. ಜಾಗರಣೆ ಪ್ರಯುಕ್ತ ಭಜನೆ, ನಾಟಕ, ಪ್ರಸಾದ, ಅನ್ನದಾಸೋಹ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು.
ನಾಡಿನ ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಮ್ಮೂರಿನಲ್ಲಿ ಪ್ರತಿ ವರ್ಷವೂ ಇದೇ ಥರ ನಡೀತದೆ. ಸಹಸ್ರಾರು ಜನ ಬಂದು ಒಂದು ಸುಮಾರು ಹನ್ನೆರಡೂವರೆ ಗಂಟೆ ಇದೇ ಥರ ನಡೀತಾ ಇರ್ತದೆ. ಇದು ಸುಮಾರು ಹತ್ತು ಸಾವಿರ ಜನಕ್ಕೆ ಮೇಲೆ ಸೇರ್ತಾರೆ ಪ್ರತಿ ವರ್ಷನೂ. ಎಲ್ಲ ಗ್ರಾಮದ ಮುಖಂಡರುಗಳು, ಎಲ್ಲ ಗ್ರಾಮದ ಎಲ್ಲ ಯುವಕರು ಎಲ್ಲರೂ ಸಹಕಾರದಿಂದ ಈ ಥರ ನಡೀತೈತೆ. ನೀವೇ ನೋಡ್ತಾ ಇದ್ದೀರಲ್ಲ, ಮುದ್ದೆ, ಕಾಳುಳಿ, ಪಲಾವು ಮತ್ತು ಪಾಯಸ, ಬೂಂದಿ, ಇನ್ನೂ ಅನೇಕ ಐಟಮ್ಗಳು ಮಾಡಿಸಿದ್ವಿ.
ಎಲ್ಲ ಮದುವೆ ಊಟ ಮದುವೆ ಊಟ
ನಮ್ಮ ಇವರು ಮುಖಂಡರು ಮಾತಾಡ್ತಾರೆ.
ಎಲ್ಲ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇಲ್ಲಿ ಏನೇ ನಡೆದ್ರೇನು ಗಣೇಶ ಅಂತ ಒಬ್ಬ ವ್ಯಕ್ತಿ ಅವನೇ, ಆ ವ್ಯಕ್ತಿಯಿಂದನೇ ನಡೆಯೋದು. ನಾವು ಸುಳ್ಳು ಪಳ್ಳು ಹೇಳಕ್ ಬರಲ್ಲ ನಮ್ಗ. ಅವನು ಏನೋ ದೇವ್ರದ್ದು ಭಕ್ತಿ ಚೆನ್ನಾಗೈತೆ. ಇದು ಇದೊಂದೇ ಅಲ್ಲ, ಎಲ್ಲ ಹಬ್ಬ ಮಾಡಿದ್ರೇನು ಅವನದೇ ಫಸ್ಟ್, ಅವನು ಅವನಿಂದೇ ನಾವಿರ್ತೀವಿ. ಇವತ್ತೇನು ಊಟ ಖರ್ಚು ಇದೇನು ಖರ್ಚು ಐತೆ ಅಲ್ಲ ಅವನ್ ಅವನದೇ. ಅವನು ಹೇಳಕ ಅದೇ ಮುಜುಗರ ಆಗಿ ಹೇಳ್ತಾವನೆ ಅಷ್ಟೇ. ಇದು ಬರ್ಕಣಷ್ಟು ಬರ್ಕಣಷ್ಟು ಐತೆ ಊರ್ ಮುಖಂಡದ.
ಇದೆಲ್ಲ ಸುಳ್ಳು, ಊರಿನ ಮುಖಂಡರುಗಳೆಲ್ಲ.
ಅದು ಆಮೇಲೆ ಅವನೇ ಮೂರು ದಿನ ನಿದ್ದೆ ಹೋಗಲ್ಲ ಅವನು ಒಂದು ಪ್ರೋಗ್ರಾಮ್ ಅನ್ಕೊನು.
ಸ್ವಲ್ಪ ಹಿಂದಕ್ಕೆ.
ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರಿಗೂ ಆಯುಷು ಇದು ಭಾಗ್ಯ ಕೊಟ್ಟು ಎಲ್ಲರನ್ನೂ ಒಳ್ಳೇದು ಮಾಡಲಿ. ದೇವಸ್ಥಾನದ ನಾವು ಹುಟ್ಟು ನಾವು ಹುಟ್ಟಿಲ್ಲ, ನಾನು ಹುಟ್ಟಿಲ್ಲ, ನಮ್ಮ ತಂದೆ, ನಮ್ಮ ತಾತನು, ನಮ್ಮ ಮುತ್ತಾತನ ಕಾಲದಿದ್ದು ದೇವಸ್ಥಾನ ಇದು, ಇವಾಗೊಂದಲ್ಲ ಇದು. ಇನ್ನೂ ಇನ್ನು ಮುನ್ನೂ ಮುನ್ನೂರಿಂದ ನಾನ್ನೂರು ವರ್ಷ ಪುರಾತನ ಕಾಲದಿದ್ದು ಎಲ್ಲ. ಪುರಾತನ ಕಾಲದ ಇದು ಭಕ್ತಿ ಅನ್ನೋದೊಂದು ಜಾಸ್ತಿ ಐತೆ. ಆಂಜನೇಯ ಸ್ವಾಮಿ, ನಂದಿಕೇಶ್ವರ ಸ್ವಾಮಿ ಇವು ಇವ್ರ ಮುಖಾಂತರೊಳಗೆ ಕಟ್ಟಿದ್ದೆಲ್ಲ ಇದು ಭಾಳ ಐತೆ ಇದು. ನಮ್ಮೂರಾಗ ಇಬ್ಬರಿದ್ದಾರೆ ದೊಡ್ಡವರು, ಬಸವರಾಜ್ ಅಂಡ್ ಸುರೇಶು. ಅವ್ರದ್ದು ಸಹಕಾರ, ನಮ್ಮ ಗ್ರಾಮಸ್ಥರದ್ದು, ಬೈರತಿ ಗ್ರಾಮಸ್ಥರ ಸಹಕಾರ ಎಲ್ಲರದು ಐತೆ. ಎಲ್ಲರಿಗೂ thank you.
ಸರ್, ಇವತ್ತು ಶಿವರಾತ್ರಿ ಹಬ್ಬ ಬೈರತಿಯಲ್ಲಿ ದೇವಸ್ಥಾನದ ವಿಶೇಷತೆ.
ನಮ್ಮ ಬೈರತಿ ಗ್ರಾಮದಲ್ಲಿ ಪ್ರತಿ ವರ್ಷ ಕೂಡ ಶಿವರಾತ್ರಿ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಿಸ್ತೀವಿ. ಇದು ಪುರಾತನವಾದಂಥ ದೇವಾಲಯ. ಇದು ಅನೇಕ ವರ್ಷಗಳಿಂದ ಈ ದೇವಸ್ಥಾನ ಇದೆ. ಮಧ್ಯದಲ್ಲಿ ಒಂದು ಎಂಟು ವರ್ಷಗಳ ಕಾಲ ಇದು ಮತ್ತೆ ಪುನರ್ಜೀವ ತುಂಬೋದಕ್ಕೋಸ್ಕರ ಸ್ವಲ್ಪ ಟೈಮ್ ತಗೊಂಡಿತ್ತು. ಈಗ ಸುಮಾರು ಎರಡು ವರ್ಷದ ಹಿಂದೆ ನಮ್ಮ ಮಾಜಿ ಮುಕ್ ಮಂತ್ರಿಗಳಾದಂಥ ಶ್ರೀ ಬಸವರಾಜರವರು ಹಾಗೂ ಅವರ ಸಹೋದರ ಶ್ರೀ ಗಣೇಶ್ರವರು ಹಾಗೂ ಬೈರತಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಸೇರಿ ಈ ದೇವಾಲಯವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದ್ರೆ ಹತ್ತತ್ರ ಎರಡು ವರ್ಷ ಆಗಿದೆ. ಅವತ್ತಿನಿಂದಲೂ ಕೂಡ ಪೂಜೆ ಪುರಸ್ಕಾರಗಳು ಬಹಳ ವಿಜೃಂಭಣೆಯಿಂದ ನಡೀತಾ ಇದೆ. ಎಲ್ಲ ಗ್ರಾಮಸ್ಥರು ಕೂಡ ಭಕ್ತಿಯಿಂದ ತನ್ನ ಭಕ್ತಿಯಿಂದ ಅರ್ಪಿಸಿ ಪೂಜೆ ಪುರಸ್ಕಾರಗಳ ಸಹಕಾರ ಕೊಡ್ತಾ ಇದ್ದಾರೆ. ಇವತ್ತು ಮಹಾಶಿವರಾತ್ರಿ ಹಬ್ಬ, ಶಿವರಾತ್ರಿ ಅಂತ ಹೇಳಿದ್ರೆ ಇದು ಕೇಳ್ ಕೇಳ್ತಾರೆ. ವಿಶೇಷತೆ ಏನು ಅಂದ್ರೆ ಈ ಶಿವರಾತ್ರಿ ಹಬ್ಬದ ದಿನವೇ ಸಮುದ್ರ ಮಥನವಾಯಿತು ಅಂತ ಒಂದು ಪ್ರತೀತ ಇದೆ. ಅಂದ್ರೆ ಆಗ ರಾಕ್ಷಸರು ಮತ್ತು ದೇವತೆಗಳು ಅಮೃತವನ್ನು ಪಡಿಬೇಕು ಅಂತ ಹೇಳಿ ಆ ಪರ್ವತವನ್ನು ಕಡಿಯುವಾಗ ಆ ವಿಷ ಸರ್ಪ, ಸರ್ಪದಲ್ಲಿ ವಿಷ ಬರುತ್ತೆ. ಅದನ್ನ ಏನ್ ಮಾಡೋದು ಅಂತ ಗೊತ್ತಾಗದೆ ಪರಮೇಶ್ವರನ ಧ್ಯಾನ ಮಾಡ್ಕೊಂತಾರೆ ರಾಕ್ಷಸರು. ಆಗ ಆ ದಯಾಮಯನಾದ ಪರಮೇಶ್ವರ ಪ್ರತ್ಯಕ್ಷನಾಗಿ ಆ ವಿಷವನ್ನು ತಾನೇ ಕುಡಿತಾನೆ. ಆ ವಿಷವನ್ನು ಕುಡಿದಾಗ ಇನ್ನೇನು ಅದು ಗಂಟಲಿಂದ ಹೊಳ ಹೋಗ್ಬೇಕು ಅನ್ನುವಾಗ ಪಾರ್ವತಿ ಗೊತ್ತಾಗ್ಬಿಡುತ್ತೆ, ಅಯ್ಯೋ ನನ್ನ ಗಂಡನಿಗೆ ಏನೋ ತೊಂದರೆ ಆಗತ್ತೆ ಬಂದ್ಬಿಟ್ಟು ಆ ಕತ್ತನ್ನ ಬಂದು ಹಾಗೇ ಹಿಡ್ಕೊಂತಾಳತ್ತೆ. ಅವಾಗೇನಾಗುತ್ತೆ, ತನ್ನ ಗಂಡನ ಪ್ರಾಣ ಅಳುತ್ತೆ. ಅವತ್ತೇನಾಗುತ್ತೆ, ಸಾಮಾನ್ಯವಾಗಿ ಹಾವು ಕಚ್ಚಿದವರಿಗೆ ಆ ರಾತ್ರಿ ನಿದ್ದೆ ಮಾಡೋದಕ್ಕೆ ಬಿಡೋದಿಲ್ಲ. ಅದೇ ಕಾರಣದಿಂದ ಪಾರ್ವತಿ ತನ್ನ ಗಂಡನಾದ ಪರಮೇಶ್ವರನ ಕತ್ತನ್ನ ಅವತ್ ರಾತ್ರಿ ಹಾಗೇ ಇಟ್ಕೊಂಡು ನಿದ್ದೆ ಮಾಡದೆ ಜಾಗರಣೆ ಇದ್ರು ಅಂತಕ್ಕಂಥ ಪ್ರತೀತ. ಅದನ್ನ ಅನುಸರಿಸಿ ಇವತ್ತು ಭಕ್ತಾದಿಗಳೆಲ್ಲವೂ ಸಹ ಇವತ್ತು ಜಾಗರಣೆನ ಮಾಡ್ತಾ ಇದ್ದೀವಿ. ಇವತ್ತು ಪೂಜೆ ಮಾಡಿ ಭಯಭಕ್ತಿಯಿಂದ ಜಾಗರಣೆ ಮಾಡಿ ಭಗವಂತನಾದಂಥ ಪರಮೇಶ್ವರನನ್ನ ಎಷ್ಟು ಭಕ್ತಿಯಿಂದ ನಾವು ಪ್ರಾರ್ಥನೆ ಮಾಡ್ತೀವೋ ಅಷ್ಟು ನಮ್ಮೆಲ್ಲರ ಕಷ್ಟಗಳನ್ನು ಪರಿಹಾರ ಆಗತ್ತೆ ಅಂತ ಹೇಳೋದಕ್ಕೆ ಬಹಳ ಸಂತೋಷ ಪಡ್ತೀವಿ. ನನ್ನ ಗೆಳೆಯರಾದಂಥ ಶ್ರೀ ಕುಮಾರ್ ಅವರು ಈ ದೇವಸ್ಥಾನದಲ್ಲಿ ಆಡಳಿತಗಾರಿ ಎಲ್ಲಾ ವಿಧದಿಂದಲೂ ಎಲ್ರಿಗೂ ಸಹಕರಿಸ್ತಾ ಇದ್ದಾರೆ. ಇವರು ನಮ್ಮ ದೇವರಾಜ್ ಅಂತ ಅವರು ಕೂಡ ಪುರೋಹಿತರು, ಎಲ್ಲರೂ ಸೇರಿ ಎಲ್ಲ ಅನೇಕ ಪುರೋಹಿತರು ಸೇರಿ ಇಲ್ಲಿ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಇದೇ ಹೀಗೆ ಮುಂದುವರಿತದೆ ಅಂತ ಹೇಳಿ ಮತ್ತೊಮ್ಮೆ ನಾನು ನನ್ನ ಮಾಜಿ ಮಂತ್ರಿಗಳಾದಂಥ ಶ್ರೀ ಬಸವರಾಜರವರೆಗೂ ಹಾಗೂ ಅವರ ಸಹೋದರ ಗಣೇಶ್ರವರೆಗೂ ಗ್ರಾಮಸ್ಥರೆಲ್ಲರಿಗೂ ಸಹ ನಾವು ಧನ್ಯವಾದಗಳನ್ನು ಹೇಳಿಸ್ತಾ ಇದ್ದೀನಿ.
ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತಿನ ದಿನ ಬೈರತಿ ನಂದಿಕೇಶ್ವರ ದೇವದಲ್ಲಿ ಶಿವರಾತ್ರಿ ಹಬ್ಬದ ಪ್ರಯುಕ್ತ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀರಿ. ಮೊದಲನೇದಾಗಿ ಸಂಜೆ ಬೆಳಗ್ಗೆ ಐದು ಗಂಟೆಗೆ ರುದ್ರಾಭಿಷೇಕ, ತದನಂತರ ಹೂವಿನ ಅಲಂಕಾರ, ತದನಂತರ ಈಗ ಮತ್ತೊಮ್ಮೆ ಹೂವಿನ ಅಲಂಕಾರ ಮಾಡಿ ದೇವರಿಗೆ ಮಹಾಮಂಗಳಾರತಿ ಅಲಂಕಾರಗಳನ್ನು ಮಾಡಿದ್ದೀರಿ. ಮತ್ತೆ ಈಗ ಅನ್ನದಾನ ನಡೀತಾ ಇದೆ ಏಳು ಗಂಟೆಗೆ. ಇದಕ್ಕೆಲ್ಲ ಸಹಕಾರ ನೀಡಿದಂತಹ ನಮ್ಮ ಮಾಜಿ ಮಂತ್ರಿಗಳಾದಂತಹ ಬೈರತಿ ಬಸವರಾಜಣ್ಣವರು ಹಾಗೂ ಬಿ ಎ ಗಣೇಶನವರ ನೇತೃತ್ವದಲ್ಲಿ ಈ ಶಿವರಾತ್ರಿಯ ಕಾರ್ಯಕ್ರಮ ನಡೀತಾ ಇದೆ. ಹಾಗೂ ಎಲ್ಲ ಗ್ರಾಮಸ್ಥರು ಸಹ ಇದರಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಾ, ಅನ್ನದಾನ ನಡೀತಾ ಇದೆ, ಎಷ್ಟು ವಿಜೃಂಭಣೆ ನಡೀತಾ ಇದೆ. ಹಾಗೆ ಸಂಗೀತ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮದಲ್ಲಿ ನಡೀತಾ ಮಾಡ್ತಾ ಇದ್ದಾರೆ. ನಾವು ಮತ್ತೊಮ್ಮೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಭಕ್ತಾದಿಗಳು ನಾನು ಶುಭಾಶಯಗಳನ್ನು ತಿಳಿಸ್ತಾ, ನಿಮಗೂ ಮಾಧ್ಯಮ ಮುಖೇನವ್ರಿಗೂ ಸಹ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ತಿಳಿಸು, ಎಲ್ರಿಗೂ ಸಹ ಒಳ್ಳೇದಾಗ್ಲಿ, ಲೋಕಕ್ಕೆ ಒಳ್ಳೇದಾಗ್ಲಿ ಅಂತ ನಮ್ಮ ಗುರುಗಳು ಹೇಳ್ದಂಗೆ ಶಿವರಾತ್ರಿ ಏನಾಯ್ತು ಹೇಗಾಯ್ತು ಅಂತ ಹೇಳಿ ಅವರು ವಿವರಣೆ ಕೊಟ್ಟಿದ್ದಾರೆ. ಇಲ್ಲಿ ಬಂದಿರತಕ್ಕ ಭಕ್ತಾದಿಗಳಿಗೆ ಎಲ್ರಿಗೂ ಮತ್ತೊಮ್ಮೆ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷ ಇದೇ ಥರ ವಿಜೃಂಭಣೆಯಿಂದ ನಡೀತದೆ. ಬೈರತಿ ಬಸವರಾಜರು ಹಾಗೂ ಗಣೇಶವರು ಗ್ರಾಮಸ್ಥರು ಸೇರಿ ಭಾರಿ ವಿಜೃಂಭಣೆಯಿಂದ ನಡೀತದೆ. ಹಂಗಾಗಿ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಕೋರ್ತಾ ಇದ್ದೀವಿ.
ಸರ್, ಇವತ್ತು ಶಿವರಾತ್ರಿ ಹಬ್ಬ ಬಹಳ ವಿಜೃಂಭಣೆಯಿಂದ ಬೈರತಿಯಲ್ಲಿ ನಡೀತಾ ಇದೆ.
ಭಾಳ
ತಾವು ಎಷ್ಟು ವರ್ಷದಿಂದ ಇಲ್ಲಿ ದೇವಸ್ಥಾನಕ್ಕೆ ಬರ್ತಾ ಇದ್ದೀರಾ?
ಸರ್, ನಾವಿಲ್ಲಿ ಹತ್ತು ವರ್ಷದಿಂದ ಇಲ್ಲಿದ್ದೀವಿ. ಆ, ಮೊದಲು ಇಲ್ಲಿ ಹಳೆ ದೇವಸ್ಥಾನ ಇತ್ತು. ಈಗ ಮೂರು ವರ್ಷದಲ್ಲಿ ಇದನ್ನ ರಿನೋವೇಷನ್ ಮಾಡಿದ್ದಾರೆ. ಭಾಳ ಸುಂದರವಾಗಿ ಮಾಡಿದ್ದಾರೆ. ಆ, ಇದು ಓಪನ್ ಆದಾಗಿಂದ ಇಲ್ಲಿವರೆಗೂ ಕೂಡ ಆ, ಶಿವರಾತ್ರಿ ಅಲ್ಲದೇನೆ ಬೇರೆ ಸೋಮವಾರ ಎಲ್ಲ ದಿನಗಳಲ್ಲೂ ಭಾಳ ಚೆನ್ನಾಗಿ ಆ, ಪೂಜಾ ಕೈಂಕರ್ಯಗಳೆಲ್ಲ ನಡೆಯುತ್ತೆ. ಅದು ಊರಿನ ಗ್ರಾಮಸ್ಥರು, ಇಲ್ಲಿಯ ಆ, ಏನು ಮುಖಂಡರಿದ್ದಾರೆ, ರಾಜಕೀಯ ಮುಖಂಡರು ಬಹಳ ವಿಶೇಷವಾಗಿ ಮುತುವರ್ಜಿ ವಹಿಸಿ ಕಾ ಇದು ಕೆಲಸ ಕಾರ್ಯಗಳನ್ನ ಮಾಡಿದ್ದಾರೆ. ಭಕ್ತಾದಿಗಳಿಗೂ ಕೂಡ ಎಲ್ಲ ಸವಲತ್ತುಗಳನ್ನ ಒದಗಿಸ್ಕೊಡ್ತಾ ಇದ್ದಾರೆ. ಬಹಳ ತುಂಬಾ ಅದ್ಭುತವಾಗಿದೆ ಇಲ್ಲಿ.
ದರ್ಶನ ಆಯ್ತಾ ಸರ್ ತಮ್ಮದು?
ತು- ಆಯ್ತು ಸರ್.
ಏನು ಇವತ್ತು ಅಲಂಕಾರ ಇತ್ತು ಸರ್ ಇವತ್ತು?
ಇವತ್ತಿನ ಅಲಂಕಾರ ಶಿವನ ಮುಖವಾಡವನ್ನ ಇದು ಮಾಡಿ ಬಹಳ ಚೆನ್ನಾಗಿ ಅಲಂಕಾರವನ್ನ ಮಾಡಿದ್ದಾರೆ ಸರ್. ಹೂವಿನ ಅಲಂಕಾರ ಬಹಳ ಚೆನ್ನಾಗಾಗಿದೆ.
ಹಬ್ಬ ಇವತ್ತು ಸೊ ತಾವೆಲ್ಲ ಬಂದು ದರ್ಶನ ಪಡಿತಾ ಇದ್ದೀರಾ ನಂದಿಕೇಶ್ವರ ದೇವಸ್ಥಾನ ಬೈರತಿ.
ನಮಸ್ತೆ, ನಾವು ಸುಧಾಕರ್ ಅಂತ. ವಾರ ವಾರ ಬರ್ತೀವಿ ನಾವು. ಈ ವಾರ ಶಿವರಾತ್ರಿ ತುಂಬ ಗ್ರ್ಯಾಂಡ್ ಆಗಿದೆ ಮತ್ತು ತುಂಬ ಖುಷಿ ಆಯಿತು. ಒಳ್ಳೆ ರೀತಿಯಲ್ಲಿ ಮಾಡ್ತಾ ಇದ್ದಾರೆ ಫಂಕ್ಷನು, ಒಳ್ಳೇದು.
ಏನ್ ಅನ್ಕೊಂಡ್ರು ದೇವಸ್ಥಾನ ನಡೆಯುತ್ತೆ ಅಂತ ಹೇಳ್ತಾರೆ, ಏನೇ ಹರಕೆ ಹೊತ್ಕೊಂಡ್ರು ಆಗುತ್ತೆ ಅಂತ ಹೇಳ್ತಿದಾರೆಲ್ಲ.
ಏನು ಹೇಳಿ? ಹೌದು, ಎಲ್ಲ ಒಳ್ಳೇದಾಗ್ತಾ ಇದೆ. ಎಲ್ಲರೂ ಚೆನ್ನಾಗಿರಲಿ. ಮಹಾಶಿವರಾತ್ರಿಯ ಶುಭಾಶಯಗಳು ಎಲ್ರಿಗೂ.
ಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾವೀಗೊಂದು ತ್ರೀ ಇಯರ್ಸ್ ಇಂದ ಬರ್ತಾ ಇದ್ದೀವಿ. ದೇವಸ್ಥಾನ ತುಂಬಾ ಚೆನ್ನಾಗಿದೆ. ದೇವಸ್ಥಾನ ನೋಡಿದ್ರೆ ಮನಸ್ಸಿಗೆ ತುಂಬಾ ಸಮಾಧಾನ ಅಲ್ವಾ? <laughs> ಶಿ- ಮಹಾಶಿವರಾತ್ರಿಯಿಂದ ವಿಶೇಷ ಅಲಂಕಾರ ಮತ್ತು ಬೇರೆ ಬೇರೆ ಹಬ್ಬಗಳಲ್ಲೂ ಕೂಡ ವಿಶೇಷ ಅಲಂಕಾರ ಇದೆ. ತುಂಬಾ ಖುಷಿ ಆಗತ್ತೆ.
ಇಲ್ಲಿ ಹರಕೆ ಹೊತ್ಕೊಂಡ್ರೆ ಎಲ್ಲ ಈಡೇರುತ್ತೆ ಅಂತಾರೆ, ತಮ್ಗೆ ಯಾವ ತರ ಒಂದು
ಆ, ಬಹುಶಃ ನಾವು ಇನ್ನೂ ಆ- ಆ- ಅದನ್ನು ಯೋಚನೆ ಮಾಡಿಲ್ಲ. ನಮ್ಗೊಂದು ದೈವ ಸಂಕಲ್ಪ ಇದೆ, ನಮಗೆ ಒಂದು ಖುಷಿ ಆಗತ್ತೆ ಬಂದ್ರೆ, ಮನಸ್ಸಿಗೆ ಸಮಾಧಾನ ಆಗತ್ತೆ, ಅಷ್ಟೇ ಹೇಳ್ಬಲ್ಲೆ.